So we decided, our officials gave them proper notices and all We are ready to rehabilitate those people if they are clean, if they are local people. We will give them whatever the best uh, help from our Rajiv mm -hmm. Gandhi But as a leader of a national party, he has every respect to advise the government and the functioning of the government. But he is not interfering with the, our administration. ನ್ಯಾಷನಲ್ ಜನರಲ್ ಸೆಕ್ರೆಟರಿ ಇನ್ ಚಾರ್ಜ್ ಯು ದ್ ಗೈಡೆಡ್ ಅಸ್ ಆನ್ಯಸ್ ಇಶ್ಯೂಸ್ ಬಿಕಾಸ್ ಗವರ್ನೆನ್ಸ್ ಇಸ್ ವೆರಿ ಮಚ್ ಇಂಪಾರ್ಟೆಂಟ್ ಇವತ್ತೇನು ವೇಣುಗೋಪಾಲ್ ಅವರು ನಮಗೆ ಅಡ್ವೈಸ್ ಮಾಡಿದ್ದಾನೆ ಎಲ್ಲ ಥರದ ಹಕ್ಕಿದೆ ಅವ್ರು ಇನ್ಚಾರ್ಜ್ ಇರ್ತಾರೆ ಅಡ್ವೈಸ್ ಮಾಡ್ತಾರೆ ಈ ಬಿ ಜೆ ಪಿ ಇನ್ಚಾರ್ಜು ಆಫೀಸ್ ಗವರ್ಸು ಕಾಲು ಬಂದವರು ಅಡ್ವೈಸ್ ಮಾಡಿದ್ರು ಏನು ಬೇಕು ಮಾಡಿದ್ದಾರೆ ನಾವು ಇವ್ರಿಗೆ ಹೇಳಿದ್ದೀವಿ ಚೀಫ್ ಮಿನಿಸ್ಟರ್ಗೆ ಹೇಳಿದ್ದೀವಿ ನಮ್ಮ ಯಾಕಂದರೆ ಅವರಲ್ಲೇನಾದರೂ ಇದಾಗ್ತಾರ ಅವರಲ್ಲಿ ಕೆಲವ ನಾವು ದುಃಖದ ಹಾಕಿದ್ವಿ ಏನಾದರೂ ನಾವು ಇಡೀ ದೇಶದಲ್ಲಿ ನಮಗೆ ಗೊತ್ತಿದೆ ನಮ್ಮದು ನ್ಯಾಷನಲ್ ಪಾರ್ಟಿ ಒಂದು ಇತಿಹಾಸ ಇದೆ ಇತಿಹಾಸದಲ್ಲಿ ನಾವು ಸಮಾನತೆ ನಾವು ಜಾತಿ ಮೇಲೆ ಹೋಗಿ ನಾವು ತರಿಸಿದ್ದೀವಿ ಇಷ್ಟು ಎಷ್ಟು ಜನ ಯಾವ ಜಾತಿ ಅವರು ಅಂತ ಉಂಟಾಗಲ್ಲ ಕಾನೂನು ಎಲ್ಲಿರಾಯಿ ನಾಳೆ ಸಿಎಂ ಕೂಡ ಇದ್ರ ಬಗ್ಗೆ ಒಂದು ಮೀಟಿಂಗ್ ಕರೆದಿದ್ದಾನೆ ನಾನು ಸ್ವಲ್ಪ ಕರಾವಳಿ ಸಿಎಂ ಹೋಗ್ಬೇಕಾಗ್ತದೆ ನಾಳೆ ಬೆಳಗ್ಗೆ ಸಿಎಂ ಇವಾಗ ಬಿಜೆಪಿ ಅವರು ಅಸ್ತ್ರ ಮಾಡ್ತೇವೆ ಪಿಣರಾಯಿಗೆ ನೀವು ಹೇಳ್ತೀರಾ ಮುಗಿ ತೋರಿಸ್ಬಾರ್ದು ಅಂತ ಇವಾಗ ಕೆ ಸಿ ವೇಣುಗೋಪಾಲ್ ಅವರು ಅದನ್ನೇ ಮಾಡ್ತಾ ಇರೋದು ಅಂತ ಅಶ್ವಥ್ ನಾರಾಯಣ್ ಹೇಳ್ತಾರೆ ಬಿಜೆಪಿಯವ್ರೆ ಇಷ್ಟ ಆಗಲ್ಲ ನೀವು ಸೇರಿ ಇರಬೇಕಲ್ಲ ಕಾಂಪಿಟೇಷನ್ಗೆ ಅವರು ಪಾರ್ಟಿಗೆ ಹೋಗಿ ಕಾಂಪಿಟೇಷನ್ ಅವ್ರು ಕಿತ್ತಾಕ್ತಾನೆ ಇವ್ನ ಕಿತ್ತಾಕ್ತಾನೆ ಇವ್ನ ಕಿತ್ತೆ ಇನ್ನೂ ಅವ್ರು ಸ್ಟೇಟ್ಮೆಂಟ್ ಕೊಟ್ಟು ನೀವು ಅವ್ರಿಗೆ ಗೌರವ ಕೊಡ್ತಿರಲ್ಲ ನಾವೇ ನಾವು ಯಾರ ಸ್ಟೇಟ್ಮೆಂಟ್ಗೂ ಸ್ವಲ್ಪ